ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ. ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ
ಇಲ್ಲಿ ಭಜನೆ ಮಾಡುವಂಥ ಸ್ಥಳ ಇದು. ಶ್ರೀಮನ್ ನಾರಾಯಣನಿಗೆ ಕುರಿತು ಇಲ್ಲಿ ಒಂದು ಕಲಾ ತಂಡ ಭಜನೆಯನ್ನು ಮಾಡುವಂಥ ಒಂದು ಸ್ಥಳ ಇದು.
ಪುಂಡರಿಕಾಕ್ಷ
ಈಗ ಭಜನೆ ಸಮಯ ಮುಗಿದಿದೆ, ಸಾಯಂಕಾಲ ಭಜನೆ ಪ್ರಾರಂಭ ಆಗ್ತದೆ. ನಾವು ಇಲ್ಲಿಗೆ ಬರಬೇಕು ಅಂತಂದರೆ ಸುಮಾರು ಒಂದು ನಾವು ನಿನ್ನೆ ರಾತ್ರಿ 12 ಗಂಟೆಗೆ ನಿಂತ್ಕೊಂಡ್ವಿ. 12 ಗಂಟೆಗೆ ನಿಂತು ನಮಗೆ ದರ್ಶನ ಆಗಿದ್ದು ಬೆಳಗ್ಗೆ 7 ಗಂಟೆಗೆ. ಸುಮಾರು ಒಂದು 7 ಗಂಟೆಗಳ ಕಾಲ ದರ್ಶನಕ್ಕೆ ಕಾಲಾವಕಾಶ ಆಯಿತು. ಸುಮಾರು ಕ್ಯೂ ಇರುತ್ತೆ. ಆ ಲೈನು ಸರದಿ ಸಾಲಿನಲ್ಲಿ ಬಂದು ನಾವು ಪ್ರವೇಶವನ್ನು ಪಡಿಬೇಕಾಗ್ತದೆ.
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ.
Ensure that the water taps are turned off. Check whether lights, fans and other electrical appliances are switched off. Kindly cooperate in maintaining clean Tirumala.
ಎಲ್ಲ ಫುಲ್ಲು ಶಾಪಿಂಗ್ ಮಾಲ್ಗಳು, ಅಂಗಡಿಗಳು, ಮಳಿಗೆಗಳು ಇವೆಲ್ಲ. ಇದು ಹೋಟೆಲ್ಗಳಿದ್ದಾವೆ ಒಬ್ಬೊಬ್ಬ ಇಲ್ಲ, ಆದರೆ ಎಲ್ಲ ಒಗ್ಗರಣೆಗೆ ಇವರೆಲ್ಲ ಕೊಬ್ಬರಿ ಎಣ್ಣೆನೇ ಬಳಸೋದು.
ದೇವಸ್ಥಾನಕ್ಕೆ ನಾನು ನೋಡಿದ ಮಟ್ಟಿಗೆ ನಾವು ಬಂದಾಗಿಂದನೂ ಕನ್ನಡದವ್ರ ಸಂಖ್ಯೆನೇ ಜಾಸ್ತಿ. ನಾವು ವರ್ಷ ವರ್ಷ ಬಂದ್ರೂ. ಇವಾಗ ನಾವು ಬಸ್ ಸ್ಟ್ಯಾಂಡ್ ಕಡೆ ಹೋಗಬೇಕು.